Hi friends, ಎಲ್ಲರಿಗೂ ನಮಸ್ಕಾರ. ಬಿಸಿಲು ಸರಿಯಾಗಿ ಹೊಡಿತಾ ಇದೆ ಅಂದರೆ ಅಬ್ಬಾ, ಅದರಲ್ಲೂ ಬೆಳೆಗೆ ನೀರು ಬೇರೆ ಕಮ್ಮಿ ಆಗ್ತಾಯಿದೆ. ಬರ್ತಾ ಬರ್ತಾ ಬೋರ್ವೆಲ್ಗಳು ಸ್ಟಾಪ್ ಆಗ್ತಾನೇ ಇದ್ದಾವೆ ಒಂದು ಕಡೆಯಿಂದ. ಬಟ್ ಕುಡಿಯೋಕ್ಕೂ ನೀರು ಕಷ್ಟ ಇದೆ. ಇನ್ನು ಸಿಟಿಯಲ್ಲಿ ಹೆಂಗೆ ಮಾಡ್ತಾರೋ ಆ ದೇವ್ರಿಗೆ ಗೊತ್ತು. ಇದೇ ಥರ ಏನಾದರೂ ಮಳೆ ಒಂದು ಹತ್ತು ವರ್ಷ ಹೋಗ್ಬಿಟ್ರೆ ದುಡ್ಡಿರೋರ ಹತ್ರ ದುಡ್ಡೇ ತಿಂತಾರೆ, ರೈತರ ಹತ್ರ ಬೆಳೆ ಇರೋರು ಅವ್ರು ಆರಾಮಾಗಿ ತಿನ್ಕೊಂಡು ಇದ್ದಿದ್ದೇನೆ ಚೆನ್ನಾಗಿರ್ತಾರೆ. ಬಟ್ ತುಂಬ ಕಷ್ಟ. ರೈತ ಬೆಳೆದ್ರೇ ಎಲ್ಲರಿಗೂ ಕಳ್ಸೋಕ್ಕೆ ಸಾಧ್ಯ ಆಗುತ್ತೆ. ರೈತ ಬೆಳೀಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್, ತಡ್ಕೊಳಕ್ಕಾಗಲ್ಲ ಅಷ್ಟೊಂದು ಬಿಸಿಲು ನಮ್ಮ ಕಡೆಗೆ ಹೊಡಿತಾ ಇದೆ. ಬಟ್ ದೇವರೇ ಗತಿ, ಮಳೆ ಬರಬೇಕು. ಮಳೆ ಇದ್ರೇ ಈ ಜೀವನ ಒಳ್ಳೆ ಹಚ್ಚ ಹಸಿರಾಗಿರುತ್ತೆ. ಇಲ್ಲಾಂದರೆ ಇಲ್ಲಾಂದರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ರಲ್ಲ, ಒಣಗೋಗಿರೋ ಜೀವ ಥರ ಆಗುತ್ತೆ ಮಳೆ ಬಂದಿಲ್ಲ ಅಂದರೆ. ಈ ಥರ ತುಂಬ ಕಷ್ಟ. ಈ ಬೇಸಿಗೆ ಕಾಲದಲ್ಲಿ ಅಟ್ಲೀಸ್ಟ್ ಒಂದು ಸರಿ ಆದರೂ ಮಳೆ ಬರುತ್ತೆ ಅಂದರೆ ಅದು ಬರೋದೇ ಇಲ್ಲ. ಯಾವ ಥರ ಒಣಗೋಗಿದೆ ನೋಡಿ ಇದೆಲ್ಲ. ಎಷ್ಟೇ ನೀರು ಬಿಟ್ರೂ ಈ ಥರ ಒಣಗ್ತಾನೇ ಇದೆ. ಬಟ್ ತುಂಬ ಕಷ್ಟ. ಇದು ನಮ್ಮ ಲೈಫ್. ಎಷ್ಟು ನೀರು ಬಿಟ್ರೂ ಒಣಗೋಗ್ತಾನೆ ಇದೆ. ಬಟ್ ನೀರಿಗೆ ಕಮ್ಮಿ ಇದೆ, ನಾವೇನು ಮಾಡೋಕ್ಕಾಗುತ್ತೆ? ಬಟ್ ಬೋರ್ ಹಾಕ್ಸಿದ್ರೂ ನೀರು ಬೀಳುತ್ತೋ ಬೀಳಲ್ವೋ ಅನ್ನೋದು ತುಂಬ ಡೌಟು. ಬಟ್ ಯಾಕೆಂದರೆ ನೀರೇ ಇಲ್ಲ ಭೂಮಿ ಕೆಳಗಡೆ ಅಂದಮೇಲೆ ಇನ್ನು ನೀರು ಎಲ್ಲಿಂದ ಬರುತ್ತೆ? ಅದಕ್ಕೋಸ್ಕರ ಎಲ್ಲರೂ ಒಂದೊಂದು ಗಿಡನ ಹಾಕಿ ದೊಡ್ಡದಾಗಿ ಫಾರೆಸ್ಟ್ ಥರ ಮಾಡಿದರೆ ಮಳೆ ಬರುತ್ತೆ ಅಂತ ಅಂದ್ಕೊತೀನಿ. ಎಲ್ಲರೂ ಆ ಥರ ಮಾಡಿ. ಎಲ್ರಿಗೂ ನಮಸ್ಕಾರ. ಅದೇ ಥರ ಮಾಡಿ ನಮ್ಮ ದೇಶದಲ್ಲಿ ಹಚ್ಚ ಹಸಿರಾಗಿ ಕಾಣ್ಬೇಕನ್ನೋದೇ ನನ್ನದು ಒಂದು ಆಸೆ. ಎಲ್ರಿಗೂ ಬಾಯ್ ಬಾಯ್.